ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾದಂಥ ಶ್ರೀಯುತ ಅಂಬರೀಶ್ ಸರ್ ಅವರು ಆಗಮಿ- ಆಗಮಿಸಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕರ್ನಾಟಕ ಕಾರ್ಯದರ್ಶಿಗಳಾಗಿರ್ತಕ್ಕ ರತ್ನಮ್ಮ ಅವರು ಆಗಮಿಸಿದ್ದಾರೆ. ಅವರು ನಾನು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಯುವ ನಾಯಕ ಗಜೇಂದ್ರ ಅವರು ಆಗಮಿಸಿದ್ದಾರೆ. ಅವರು ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಈ ದಿನ ಮೊಟ್ಟ ಮೊದಲನೇ ಬಾರಿಗೆ ಈ ಒಂದು ಭಾರತ ಜನತಾ ಮಜ್ದೂರ್ ಸೆಲ್ ಕರ್ನಾಟಕಾದ್ಯಂತ ಪ್ರಾರಂಭ ಮಾಡೋದಕ್ಕೆ ನಾವು ಈ ಒಂದು ಮೊಟ್ಟ ಮೊದಲ ಸುದ್ದಿಗೋಷ್ಠಿ ಆರಂಭಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕ ವರ್ಗರಿಗೆ ಏನೇನು ಶೋಷಣೆಗಳಿಗೆ, ಏನೇನು ದಿವಾಳಿತನಕ್ಕೆ, ಅವರು ಏನೇನು ಅನ್ಯಾಯಕ್ಕೆ ಮತ್ತು ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ, ಅವರೆಲ್ಲರ ಪರವಾಗಿ, ಕಾರ್ಮಿಕ ವರ್ಗದ ಪರವಾಗಿಯೂ ಹಾಗೆ ಎಲ್ಲ ಒಂದು ರೈತರ ವರ್ಗ ಪರ- ಪರವಾಗಿ ನಮ್ಮ ಭಾರತ ಜನತೆ ಭಾರತ ಭಾರತೀಯ ಜನತಾ ಸೆಲ್ ಮಜ್ದೂರ್ ಸೆಲ್ ಪ್ರಯುಕ್ತ ಉತ್- ಒಂದು ಉತ್ತಮ ಹೋರಾಟ ಮಾಡಿ, ನಮ್ಮ ಸಾರ್ವಜನಿಕರ ಹಿತಾಸಕ್ತಿನ ರಕ್ಷಣೆ ಮಾಡಿ, ಅವ್ರಿಗೊಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ನಮ್ಮ ಎಲ್ಲ ಇಡೀ ರಾಷ್ಟ್ರೀಯ ನಾಯಕರ ಸಹಕಾರದೊಂದಿಗೆ ಮತ್ತು ನಮ್ಮ ಬಿಜೆಪಿ ಎಲ್ಲ ಗಣ್ಯ ವ್ಯಕ್ತಿಗಳ ಸಹಕಾರದೊಂದಿಗೆ ಮುಂದಿನ ಹೋರಾಟ ಅತಿ ಅನ್ಯೋನ್ಯವಾಗಿ, ಅಚ್ಚುಕಟ್ಟಾಗಿ ನೆರವೇರಿಸಬೇಕಂತ ನಾವೆಲ್ಲ ಒಂದು ಪಣ ತೊಟ್ಟಿದ್ದೀವಿ. ಅದೇ ರೀತಿ ಬರುವ ಅಕ್ಟೋಬರ್ ತಿಂಗಳು ಐದನೇ ತಾರೀಕು ನಮ್ಮ ರಾಷ್ಟ್ರೀಯ ನಾಯಕರನ್ನೆಲ್ಲ ನಾವು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀವಿ. ಒಂದು ದೊಡ್ಡ ಸಮಾವೇಶ ಮಾಡ್ತಾ ಇದ್ದೀವಿ. ಇದೇ ಮಾಲೂರು ವಿಶ್ವನಾಥ ಕಲ್ಯಾಣ ಮಂದಿರದಲ್ಲಿ ನಾವೊಂದು ಬೃಹತ್ ಸಮಾವೇಶ ಮಾಡಿ, ಈ ಒಂದು ನಮ್ಮ ರಾ- ರಾಜ್ಯ ಕರ್ನಾಟಕ ರಾಜ್ಯದ ಒಂದು ಪದಗ್ರಹಣ ಕಾರ್ಯಕ್ರಮ, ಅಧ್ಯಕ್ಷರುಗಳು ಮತ್ತು ಎಲ್ಲ ಒಂದು ಆ ದಿನ ನಾವು ಬಹಳಷ್ಟು ಒಂದು ಉತ್ತಮ ಸಮಾಜ ಸೇವೆ ಮತ್ತು ಉಚಿತ ಒಂದು ಕೆಲವು ಕಾರ್ಯಕ್ರಮಗಳು ಎಲ್ಲ ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಆತ್ಮೀಯ ಮಧ್ಯಕ್ಕೆ ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಒಂದು ವಿಶೇಷವಾಗಿ ನನ್ನ ರಾಷ್ಟ್ರೀಯ ನಾಯಕರು ಮತ್ತು ನಮ್ಮ ರಾಜ್ಯದ ನಾಯಕರುಗಳ ಸಹಕಾರ ನಮಗೆ ಬಹಳ ಅತ್ಯ ಮುಖ್ಯವಾಗಿರುತ್ತದೆ. ಈ ಒಂದು ನಮ್ಮ ಭಾರತ ಭಾರತೀಯ ಜನತಾ ಮಜ್ದೂರ್ ಸೆಲ್ ಪ್ರಯುಕ್ತ ನಾನು ಮುಂದಿನ ಒಂದು ಒಂದು ಒಳ್ಳೆ ಉತ್ತಮವಾದ ಕೆಲಸಗಳನ್ನು ನೆರವೇರಿಸಿಕೊಂಡು ತಮ್ಮೆಲ್ಲರಿಗೂ ಒಂದು ನಮ್ಮ ಕರ್ನಾಟಕದಲ್ಲಿ ಒಂದು ಒಳ್ಳೆ ಸಂದೇಶ ಕೊಡೋದಕ್ಕೆ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ವಿಶೇಷವಾಗಿ ಇದನ್ನ ತಮ್ಮಲ್ಲಿ ನಾನು ಆಜ್ಞೆಯಾಗಿ ಚಿರಸ ವಚ ತಪ್ಪದೆ ಅವನ್ನ ನೆರವೇರಿಸ್ಕೊಡ್ತಾ, ತಮ್ಮೆಲ್ಲರಿಗೂ ವಂದಿಸ್ತಾ ಮುಂದಿನ ಕಾರ್ಯಕ್ರಮ ನಮ್ಮ ಅರುಣ್ ಕುಮಾರ್ ನೆರವೇರಿಸ್ಕೊಡ್ತಾರೆ. Thank you. Jai Hind, ಜೈ ಕರ್ನಾಟಕ ಮಾತೆ.
ಬದ್ಧವಾಗಿ ನಡೆಸೋದಕ್ಕೆ ಈ ಒಂದು ಸಂಸ್ಥೆನ ನಮ್ಮ ಯಶ್ ಪವಾರ್ಜಿ ಅವರ ನೇತೃತ್ವದಲ್ಲಿ, ದಕ್ಷಿಣ ಭಾರತದ ಉಸ್ತುವಾರಿಗಳು ಅವರೇ ಆಗಿರ್ತಾರೆ. ಅವರ ನೇತೃತ್ವದಲ್ಲಿ ಪ್ರತ್ಯೇಕವಾಗಿ ಅವರು ಕರ್ನಾಟಕದ ನಿವಾಸಿ ಆಗಿರೋದ್ರಿಂದ ಕರ್ನಾಟಕವನ್ನ ಪ್ರತ್ಯೇಕವಾಗಿ ಬಿಂಬಿಸಬೇಕು ರಾಷ್ಟ್ರ ಮಟ್ಟದಲ್ಲಿ ಅನ್ನೋ ರೀತಿಯಲ್ಲಿ ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರ ಪರವಾಗಿ ಈ ಒಂದು ಮಜೂರ್ಜಲ್ನ ಕರ್ನಾಟಕ ರಾಜ್ಯಕ್ಕೆ ತಂದಿರ್ತಾರೆ. ಈ ನಿಟ್ಟಲ್ಲಿ ಬರೋ ತಿಂಗಳು ಐದನೇ ತಾರೀಕು ಮಾಲೂರು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ವಿಶ್ವನಾಥ ಕಲ್ಯಾಣ ಮಂಟಪದಲ್ಲಿ ಸುಮಾರು ಐದು ಸಾವಿರ ಜನ ಎಲ್ಲಾ ಕ್ಷೇತ್ರದಲ್ಲೂ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಂಘಟಿತ ಅಸಂಘಟಿತ ಕಾರ್ಮಿಕರನ್ನ ಒಗ್ಗೂಡಿಸುವಂತ ಕೆಲಸ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರ ಪರವಾಗಿ ಭಾರತೀಯ ಜನತಾ ಮಜೂರ್ ಸೆಲ್ ಕರ್ನಾಟಕ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕಾರ್ಮಿಕರಿಗೆ ಸಂದೇಶ ರವಾನೆ ಮಾಡೋದಕ್ಕೆ ಇವತ್ತಿನ ದಿನ ಇಲ್ಲಿ ನಾವೆಲ್ಲರೂ ಸೇರ ಸೇರಿರ್ತೀವಿ.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆರ್ ಚಂದ್ರು. ನೂತನವಾಗಿ ಕರ್ನಾಟಕ ರಾಜ್ಯಕ್ಕೆ ಅಧ್ಯಕ್ಷನಾಗಿ ಭಾರತೀಯ ಜನತಾ ಮಜ್ದೂರ್ ಸೆಲ್ಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ನಮ್ಮ ಕರ್ನಾಟಕದ ಸೌತ್ ಇಂಡಿಯಾ ಇನ್ಚಾರ್ಜ್ ಆಗಿರ್ತಕ್ಕಂಥ ಮತ್ತು ಕರ್ನಾ ರಾಷ್ಟ್ರೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯಶ್ ಪವಾರ್ಜಿ ಅವರು ಮತ್ತು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದ ಅರುಣ್ ಕುಮಾರ್ ಅವರು, ರಾಜ್ಯದ ಉಪಾಧ್ಯಕ್ಷರಾದಂಥ ಅಂಬರೀಶ್ ಅವರು, ಈ ರೀತಿ ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರು ಸೇರಿ ಒಂದು ನನಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಈ ಒಂದು ನಾನೊಂದು ಬಡ ಕುಟುಂಬದಿಂದ ಬಂದು ಸ್ವಲ್ಪ ಕಾರ್ಮಿಕ ವರ್ಗ ಮತ್ತು ಎಲ್ಲ ಒಂದು ವರ್ಗದಲ್ಲೂ ಒಂದು ಕಷ್ಟ ನಷ್ಟಗಳನ್ನ ಅನುಭವಿಸಿ ಆ ಒಂದು ನೋವು ನಲಿವುಗಳನ್ನ ಕಂಡಿರ್ತಕ್ಕಂಥ ಅದರಿಂದ ಈ ಒಂದು ಉನ್ನತವಾದ ಸ್ಥಾನ ನಾನು ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಮತ್ತು ಎಲ್ಲ ತಾಲೂಕುಗಳು, ಎಲ್ಲ ಹಳ್ಳಿ ಗ್ರಾಮಗಳಲ್ಲೂ ಹೋರಾಡಿ ನಮ್ಮ ಶಕ್ತಿ ಮೀರಿ ಈ ಒಂದು ನಮ್ಮ ಏನು ನಮ್ಮ ಜನಕ್ಕೆ ಒಂದು ಶೋಷಣೆಗೆ ಒಳಗಾಗ್ತಾ ಇದ್ರೆ ಏನೋ ಒಂದು ನಿರ್ಭೀತಿಯಿಂದ ನಡಿಬೇಕು, ಅದೊಂದು ಕಡೆ ಒತ್ತು ಕೊಟ್ಟು ನಮ್ಮ ಭಾರತೀಯ ಜನತಾ ಮಜ್ದೂರ್ ಸೆಲ್ಲು ಪರವಾಗಿ ಮತ್ತು ನಮ್ಮ ಎಲ್ಲ ರಾಷ್ಟ್ರ ನಾಯಕರ ಪರವಾಗಿಯೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಬಿ ಜೆ ಪಿಯ ಪ್ರಥಮ ಎಲ್ಲ ನಮ್ಮ ಮುಖಂಡರನ್ನ ಅವರ ಸಹ ಯೋಗದೊಂದಿಗೆ ಮತ್ತು ನಮ್ಮ ಬಿ ಜೆ ಪಿಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಸಿ ವಿಜಯೇಂದ್ರ ಸಾಹೇಬರ ಜೊತೆ ಮತ್ತು ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರುಗಳನ್ನ ಒಗ್ಗೂಡಿ ಇಸ್ಕೊಂಡು ಅವ್ರ ಜೊತೆಲೆ ನಾವು ಒಗ್ಗೂಡಿ ಒಂದು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಸಾಗ ಸಂಘಟಿತ ಮತ್ತು ಅಸಂಘಟಿತರ ಎಲ್ರಿಗೂ ನಾವು ಒಂದು ರೀತಿ ಬೆನ್ನೆಲುಬಾಗಿ ನಿಂತು ನಮ್ಮ ಶಕ್ತಿ ಮೀರಿ ಅವರಿಗೆ ಒಂದು ನ್ಯಾಯ ಒದಗಿಸಿಕೊಡುವಂಥ ಕೆಲಸ ನಾನು ಇನ್ನು ಮುಂದಿನ ದಿನಗಳಲ್ಲಿ ಮಾಡಿ ತಮ್ಮೆಲ್ಲರ ಸಹಕಾರ ನಮಗೆ ಅತ್ಯಮೂಲ್ಯವಾಗಿ ಬೇಕು. ತಮ್ಮ ಮಾಧ್ಯಮ ಮಿತ್ರರು ನಿಮಗೆ ಪ್ರತಿಯೊಂದು ನಿಮಗೆ ಎಲ್ಲ ಒಂದು ಆಗು ಹೋಗುಗಳು, ಸಮಾಜದಲ್ಲಿ ಆಗಿರ್ತಕ್ಕಂಥ ಅಗತ್ಯ ಘಟನೆಗಳು ಇವೆಲ್ಲ ತಮ್ಮ ಗಮನಕ್ಕೆ ನಮಗಿಂತ ಮುಂಚೆ ನಿಮಗೆ ಬರುತ್ತೆ. ಸೊ ನಮ್ಮ ಒಂದು ನಂಬರ್ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೊಟ್ಟಿದ್ದೀವಿ. ಏನೇ ಒಂದು ನಮ್ಮ ಕಾರ್ಖಾನೆಗಳಿರ್ಬೋದು ಅಥವಾ ಎಲ್ಲೇ ಒಂದು ನಮ್ಮ ರೈತಾಪಿ ಜನಾಂಗದ ಒಂದು ತೊಂದರೆಗಳಾಗ್ತದೆ, ಆ ಒಂದು ಕಡೆ ನಮ್ಮ ಇಡೀ ರಾಷ್ಟ್ರೀಯ ನಾಯಕರು ಒಂದು ನಮ್ಮ ಎಲ್ಲ ನಮ್ಮ ರಾಜಕೀಯ ಮುಖಂಡರುಗಳ ಸಹಯೋಗದೊಂದಿಗೆ ನಮ್ಮ ಮತ್ತು ನಮ್ಮ ಇಡೀ ಟೀಮ್ ಕಟ್ಟಿ ನಾವು ಪ್ರತಿಯೊಬ್ಬರಿಗೂ ನಾವು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಒಂದು ಒಳ್ಳೆ ನಮ್ಮ ಭಾರತೀಯ ಜನತಾ ಮಜ್ದೂರ್ ಸೆಲ್ಗೆ ಒಂದು ಮುಖ್ಯವಾದ ಸೇವೆ ಸಲ್ಲಿಸೋದಕ್ಕೆ ನಾನು ಸಂಪೂರ್ಣವಾಗಿ ಸದಾ ಸಿದ್ಧನಾಗಿರ್ತೀನಿ ಅಂತೇಳಿ ತಮ್ಮೆಲ್ಲರ ಮುಖಾಂತರ ಈ ದಿನ ನಾನು ಸತ್ಯವಾಗಿ ಮಾತು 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 ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಬಹಳಷ್ಟು ನಮಗೆ ಸಹಕಾರದೊಂದಿಗೆ ನಮ್ಮ ಜೊತೆ ಈ ಒಂದು ಸಹಕಾರ ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಿಗೂ ಮತ್ತು ನಮ್ಮ ರಾಜ್ಯದ ನಾಯಕರಿಗೂ ಮತ್ತು ನನ್ನ ವೈಯಕ್ತಿಕ ಪರವಾಗಿ ನಾನು ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಸ್ನೇಹಿತರೆ.
ಹೆಸರು ರತ್ನ ಎಸ್ ಕೆ ಅಂತ. ನಾನು ಮೊದಲು ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದಲ್ಲಿ ಬೆಂಗಳೂರು ನಗರ ಘಟಕ ಅಧ್ಯಕ್ಷೆ ಆಗಿದ್ದೆ. ಮತ್ತು ಕೆಲವೊಂದು ಇದರಲ್ಲೆಲ್ಲ ನಾನು ಗುರುತಿಸ್ಕೊಂಡಿದ್ದೀನಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇವಾಗ ನಾನು B J M C B J P ಪಕ್ಷಕ್ಕೆ ಈಗ ಸೇರ್ಪಡೆ ಆಗಿದ್ದೀನಿ. ಇವಾಗ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ ಸೆಕ್ರೆಟರಿಯಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಯಶ್ ಪವಾರ್ಜಿ ಹಾಗೂ ಡಾಕ್ಟರ್ ಅರುಣ್ ಜಿ ಹಾಗೂ ನಮ್ಮ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ಹಾಗೂ ಟಿ ವಿ ಚಾನಲ್ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಹಾಗೂ ಇನ್ನೊಂದು ಕೊನೆಯದಾಗಿ ಹೇಳಬೇಕು ಅಂದರೆ, ಮೋದಿಜಿ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ.